ಬೆಟ್ಟ ಗುಡ್ಡಗಳ ಸೌಂದರ್ಯದಿಂದ ಪ್ರವಾಸಿಗರ ಸೆಳೆಯುವ ಕೊಡಗಿಗೆ ಕಳಂಕ ಅಂಟೋ ರೀತಿಯ ಘಟನೆ ನಡೆದಿದೆ. ಹುಡುಗಿಯರಿಂದ ಮಸಾಜ್ ಮಾಡಿಸುವ ಆಸೆ ತೋರಿಸಿ ಹುಡುಗಿಯರ ಫೋಟೋ ಕಳುಹಿಸಿ ಹಣ ಲೂಟಿ ಮಾಡ್ತಿದ್ದ ಜಾಲವನ್ನ ಪೊಲೀಸರು ಎಡೆಮುರಿಕಟ್ಟಿದ್ದಾರೆ.
ಈ ಮುಖಗಳನ್ನ ಒಂದ್ಸರಿ ನೋಡ್ಕೊಂಬಿಡಿ, ಯಾಕಂದ್ರೆ ಇವ್ರೇನಾದ್ರೂ ನಿಮ್ಮ ಕಣ್ಣಿಗೆ ಬಿದ್ರೆ ಸ್ವಲ್ಪ ಹುಷಾರಾಗಿರಿ. ನೋಡೋಕೆ ಅಮಾಯಕರಂತೆ ಕಂಡ್ರು ಮಾಡೋದು ಮಾತ್ರ ಮಣ್ಣು ತಿನ್ನೋ ಕೆಲ್ಸ. ಕುಶಾಲನಗರಕ್ಕೆ ಬರೋ ಪ್ರವಾಸಿಗರಿಗೆ ಹುಡುಗಿಯರ ಆಸೆ ತೋರಿಸಿ ವಂಚನೆ ಮಾಡೋದೇ ಇವರ ಕುಲಕಸಬು. ಪ್ರವಾಸಿಗರು ಹೆಚ್ಚು ಹೋಗೋದು ಕೊಡಗು ಜಿಲ್ಲೆಗೆ. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡ ವಂಚಕರು honey trap ಮೂಲಕ ಜನರ ಪ್ರಾಣ ಹಿಂಡ್ತಿದ್ರು. ಯಾರಾದ್ರೂ ಹುಡುಗಿಯರು ಬೇಕು ಅಂದ್ರೆ ಸಾಕು, ಸ್ಪಾಟ್ ಅಲ್ಲೇ ಅವರ ವಾಟ್ಸಾಪ್ಗೆ ಹುಡುಗಿಯರ ಫೋಟೋ ಕಳಿಸ್ತಿದ್ರು. ಒಂದು ಗಂಟೆಗೆ ಸಾವಿರದ ಐನೂರು ರೂಪಾಯಿ ಕೊಡ್ಬೇಕೆಂದು ಫಿಕ್ಸ್ ಮಾಡ್ತಿದ್ರು. ಮುಂಗಡವಾಗಿ ಹಣ ಕಳಿಸಿದ್ರೆ ಮಾತ್ರ ಹುಡುಗಿ ಫಿಕ್ಸ್ ಮಾಡ್ತೀವಿ ಅಂತ ಯಾಮಾರಿಸ್ತಿತ್ತು ಈ ಖತರ್ನಾಕ್ ಗ್ಯಾಂಗ್. ಹೀಗೆ ಈ ವಂಚಕರ ಬಲೆಗೆ ಬಿದ್ದು ಮೋಸ ಹೋದ ಪ್ರವಾಸಿಗ ದೂರು ಕೊಟ್ಟಿದ್ದ. ಖಾಕಿ ತನಿಖೆ ವೇಳೆ ಅಸಲಿ ಸತ್ಯ ಬಯಲಿಗೆ ಬಂದಿದೆ. ಫೋಟೋ ಕಳಿಸಿ ಪದೇ ಪದೇ ಹಣ ಪಡೆದು ವಂಚನೆ ಮಾಡ್ತಿದ್ದ ಮೂವರು ಮಹಿಳೆಯರು, ಐದು ಹುಡುಗರನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಹಾಸನ ಜಿಲ್ಲೆ ಸಕಲೇಶಪುರ ಮೂಲದ Manjunatha, Sandeep Kumar C S, C B Rakesh, K Jayalakshmi, Sahana, Pallavi, Abhishek ಮತ್ತು ಅಪ್ರಾಪ್ತ ಬಾಲಕಿಯೊಬ್ಬಳನ್ನ ಬೆಂಗಳೂರಲ್ಲಿ ಬಂಧಿಸಿದ್ದಾರೆ. ಬಂಧಿತರಿಂದ ಎರಡು ಕಾರು, ಹದಿನೇಳು ಮೊಬೈಲ್, ಒಂದು ಟ್ಯಾಬ್, ಒಂದು ಲ್ಯಾಪ್ಟಾಪ್ ಹಾಗೂ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ನಗದು ವಶಪಡಿಸಿಕೊಂಡಿದ್ದಾರೆ. ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ವಂಚಕರ ಹಾವಳಿ ತಪ್ಪಿದ್ದಲ್ಲ. ಜನರು ಕೂಡ ಬೇರೆ ಹೆಣ್ಣಿಗೆ ಆಸೆಪಟ್ಟು ಅಡ್ಡದಾರಿ ತುಳಿದು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕದೆ ಎಚ್ಚೆತ್ತುಕೊಳ್ಳಬೇಕಿದೆ. Prem Kumar, news eighteen Kannada.
ಕುಡಿಯೋ ನೀರಿನ ಸರಬರಾಜು ಹೊಣೆ ಹೊತ್ತಿರೋ ಎಲ್ ಎನ್ ಟಿ ಕಂಪನಿ ದರ್ಬಾರ್ಗೆ ಜನರು ಬೇಸತ್ತಿದ್ದಾರೆ. ಕಾಮಗಾರಿ ಹೆಸರಲ್ಲಿ ರಸ್ತೆಗಳೆಲ್ಲ ಗುಂಡಿಮಯವಾಗಿ ಪ್ರಾಣ ಭಯದಿಂದ ಜನರು ಓಡಾಡಬೇಕಿದೆ. ಇದರ ಮಧ್ಯೆ ಗುಂಡಿಯಲ್ಲಿ ನಿಂತ ನೀರಿಂದ ಸೊಳ್ಳೆಗಳು ಹೆಚ್ಚಾಗಿ ಡೆಂಘಿ ಭೀತಿ ಎದುರಾಗಿದೆ.
ಮುಗಿಯದ ಕಾಮಗಾರಿ, ಜನರಿಗೆ ಕಿರಿಕಿರಿ. ರಸ್ತೆಗಳೆಲ್ಲ ಗುಂಡಿಮಯ, ಸವಾರರ ಪರದಾಟ. ಈ ದೃಶ್ಯಗಳನ್ನೊಮ್ಮೆ ನೋಡಿ. ರಸ್ತೆಗಳೆಲ್ಲ ಗುಂಡಿಮಯ. ಎಲ್ಲೆಂದ್ರಲ್ಲಿ ಹಳ್ಳ ತೋಡ್ತಿರೋದು ಒಂದ್ ಕಡೆಯಾದ್ರೆ ಅದ್ರಲ್ಲಿ ನಿಂತಿರೋ ಮಳೆ ನೀರು, ರಸ್ತೆಯಲ್ಲಿ ಸಂಚರಿಸಲಾಗದೆ ಪರದಾಡ್ತಿರೋ ಸವಾರರು, ಯಾವಾಗ ಇದಕ್ಕೆಲ್ಲ ಮುಕ್ತಿ ಸಿಗುತ್ತೋ ಅಂತಿರೋ ಜನರು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕಲಬುರಗಿ ನಗರದಲ್ಲಿ.
ಕಲಬುರಗಿ ನಗರದಲ್ಲಿ ಕುಡಿಯುವ ನೀರಿನ ಕಾಮಗಾರಿಯ ಹೊಣೆ ಹೊತ್ತಿರೋ ಎಲ್ಎನ್ಟಿ ಕಂಪನಿ ಬೇಕಾಬಿಟ್ಟಿ ವರ್ತಿಸುತ್ತಿದೆ. ದುರಸ್ತಿ ಕಾರ್ಯದ ನೆಪದಲ್ಲಿ ನಗರದ ಬಹುತೇಕ ಮುಖ್ಯ ರಸ್ತೆಗಳನ್ನ ಮನಸೋ ಇಚ್ಛೆ ಅಗೆದು ಹಾಕ್ತಿದೆ. ಸುಂದರ ಮತ್ತು ಸುಸಜ್ಜಿತ ಪ್ರಮುಖ ರಸ್ತೆಗಳು ಎಲ್ಎನ್ಟಿ ಕಾಮಗಾರಿಗೆ ಕೆಟ್ಟು ಹೋಗಿವೆ. ಇಷ್ಟಕ್ಕೆ ನಿಲ್ಲದ ಎಲ್ಎನ್ಟಿ ಕಂಪನಿ ದರ್ಬಾರ್ ಗಲ್ಲಿ ಗಲ್ಲಿಗಳಲ್ಲೂ ಗುಂಡಿಯನ್ನ ಅಗೆಯುತ್ತಿದೆ. ಅಗೆದ ಗುಂಡಿಗಳನ್ನ ತ್ವರಿತವಾಗಿ ಮುಚ್ಚದ ಪರಿಣಾಮ ಮಳೆ ನೀರು ಶೇಖರಣೆಗೊಂಡು ಸೊಳ್ಳೆಗಳ ಹಾವಳಿ ಹೆಚ್ಚಾಗಿದ್ದು ಮಾರಕ ಡೆಂಗಿ ಕಾಯಿಲೆಗೆ ಜನ ತುತ್ತಾಗುತ್ತಿದ್ದಾರೆ.
ಈ ರಸ್ತೆ ಕೆದರ್ಕೆಸಂದ್ರೆ ಹಾಗೆ ಬಿಟ್ಟಿದ್ದಾರೆ. ಮಳೆಗಾಲ ಈಗ ತುಂಬ ನೀರು ಹರಿತಾ ಇದೆ. ನಮ್ಮ ಮನೆಯಲ್ಲೆಲ್ಲ ಹುಡುಗರರ, ಚಿಕ್ಕ ಚಿಕ್ಕ ಹುಡುಗರು ಯಾರೇ ಬಿದ್ದರೆ ಬೆರಿಗೇಷನ್ ಇಲ್ಲ, ಅದಕ್ಕೇನು ಸೇಫ್ಟಿ ಇಲ್ಲ. ಮತ್ತು ಅದೊಂದು ನಾಲ್ಕು ಐದು ಅಡಿ ಒಳಗಡೆ ಇದೆ ಅದು ನೀರು ನಿಂತಿದ್ದು. ನೈಟ್ ಯಾವಾದರೆ ಕಾರ್ ಬಂದ್ರೆ ಅವ್ರಿಗೂ ಗೊತ್ತಾಗಂಗಿಲ್ಲ, ಅವ್ರನ್ನೂ ಒಳಗೆ ಹೋಗಿ ಅದರ ಕಾರ್ ಒಳಗೆ ಹೋಗಿ ಸಿಗ್ಬೀಳ್ಬೋದು.
ಯಾರ ಭಯವಿಲ್ಲದೆ ಬೇಕಾಬಿಟ್ಟಿ ರಸ್ತೆ ಅಗಿತಿರೋದ್ರಿಂದ ವಾಹನ ಸವಾರರು ಪ್ರಾಣ ಭೀತಿಯಲ್ಲಿ ಸಂಚಾರ ಮಾಡ್ತಿದ್ದಾರೆ. ಅಗೆದ ರಸ್ತೆಗಳನ್ನ ಮುಚ್ಚಲು ಮೂರ್ನಾಲ್ಕು ಬಾರಿ ಎಲ್ಎನ್ಟಿಗೆ ಸೂಚಿಸಲಾಗಿದೆ. ಆದ್ರೂ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಿರೋ ಅಧಿಕಾರಿಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತೇವೆ ಎಂದ್ರು ಮಹಾನಗರ ಪಾಲಿಕೆ ಆಯುಕ್ತರು.
ಕ್ಲಿಯರ್ ವಾಟರ್ ಟ್ರಾನ್ಸ್ಮಿಷನ್ ಲೈನಿಂದ ಏನು ಮೇನ್ ರೋಡ್ಸ್ ಏನು ಡ್ಯಾಮೇಜ್ ಆಗಿದೆ, ಅದು ಈಗಾಗಲೇ ನಾವು ಮೋಸ್ಟ್ ಆಫ್ the roads restoration ಮಾಡಿದ್ದೀವಿ. ಇದರಲ್ಲಿ ಮೇಜರ್ ಏನಂತಂದರೆ ಡಿಸ್ಟ್ರಿಬ್ಯೂಷನ್ ಲೈನಲ್ಲಿ ಕಾಲೋನಿ ಒಳಗಡೆ ಏನು ರೋಡ್ಸ್ ಇದು ಡಿಗ್ ಮಾಡ್ತಾರೆ, ಸೊ ಅದರಲ್ಲಿನೇ ರಿಸ್ಟೋರೇಷನ್ ಈಗಾಗಲೇ ನಾವು ಮೂರ್ನಾಲ್ಕು ಸತಿ ಅವರಿಗೆ ಇನ್ಸ್ಟ್ರಕ್ಷನ್ಸ್ನು ಕೊಟ್ಟಿದ್ದೀವಿ, ಮೂರ್ನಾಲ್ಕು ನೋಟಿಸಸ್ನು ಇಶ್ಯೂ ಮಾಡಿದ್ದೀವಿ.
ಒಟ್ಟಾರೆ ಜನರಿಗೆ ಕಾಮಗಾರಿ ಕಿರಿಕಿರಿ ತಪ್ತಿಲ್ಲ. ಕೂಡಲೇ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. Arun Kumar, news eighteen, Kalaburagi.